ಪಕ್ಷಭೇದ ಮರೆತು ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಹಾಸನ ವಿವಿ ಉಳಿಸುವ ಕೆಲಸವನ್ನ ಮಾಡಲಾಗುವುದು. ಯಾವುದೇ ರೀತಿಯ ಅನುಮಾನ ಬೇಡ. ಎಲ್ಲ ಶಾಸಕರ ಒಟ್ಟುಗೂಡಿ ನಮ್ಮ ಜೊತೆ ಸಮಿತಿಯಿಂದ 15 ಜನರ ತಂಡ ಈ ವಾರದಲ್ಲಿ ದಿನ ನಿಗದಿ ಮಾಡಿ ಸಿಎಂ, ಡಿಸಿಎಂ ಹಾಗೂ ಸಚಿವರನ್ನ ಭೇಟಿ ಮಾಡುವ ಕೆಲಸ ಮಾಡಿ ಗಮನ ಸೆಳೆಯಲಾಗುವುದು ಎಂದು ಸಂಸದ ಶ್ರೇಯಸ್ ಎಂ ಪಟೇಲ್ ಭರವಸೆ ನೀಡಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಬೆಳೆಸಲು ಭಾನುವಾರ ಕರೆಯಲಾಗಿದ್ದ ದುಂಡು ಮೇಜಿನ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಂಸದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, ವಿಶ್ವವಿದ್ಯಾಲಯದ ಕುರಿತು ದುಂಡು ಮೇಜಿನ ಸಭೆಯಲ್ಲಿ ಮೌಲ್ಯಾಧಾರಿತ ಚರ್ಚೆಗಳು ನಡೆದಿದ್ದು, ಅಭಿವೃದ್ಧಿ ಮತ್ತು ಯೋಗಕ್ಷೇಮ ಬಂದಾಗ ಪಕ್ಷ ಮರೆತು ಜಿಲ್ಲೆಯ ಅಭಿವೃದ್ಧಿಗೆ ಮುಂದಾಗಬೇಕಾಗುತ್ತದೆ. ಎಲ್ಲರ ಪರ ನಿಂತುಕೊಳ್ಳುವ ಕೆಲಸ ಮಾಡಲಾಗುವುದು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟ ಸಚಿವರ ಜೊತೆ ಮಾತನಾಡಲಾಗುವುದು. ಸಮಿತಿ ವರದಿ ಕೂಡ ಇಲ್ಲಿಯವರೆಗೂ ಬಂದಿರುವುದಿಲ್ಲ. ವಿಶ್ವವಿದ್ಯಾಲಯವನ್ನು ಮುಚ್ಚುವ ನಿರ್ಧಾರವನ್ನು ಇಲ್ಲಿಯವರೆಗೂ ತೆಗೆದುಕೊಂಡಿರುವುದಿಲ್ಲ. ಯಾರೂ ಗಾಬರಿ ಪಡಬಾರದೆಂದು ಶಿಕ್ಷಣ ಸಚಿವರು ಹೇಳಿದ್ದು, ಈಗ ಅಧಿವೇಶನ ನಡೆಯುತ್ತಿರುವುದರಿಂದ ಎಲ್ಲ ಶಾಸಕರು ಒಳಗೊಂಡಂತೆ ಸಮಿತಿ ರಚಿಸಿ ಸಿಎಂ, ಡಿಸಿಎಂ ಹಾಗೂ ಸಚಿವರನ್ನ ಭೇಟಿ ಮಾಡಿ ಆಗಬಹುದಾದಂತಹ ಬೇಡಿಕೆಯನ್ನ ಮುಂದಿಟ್ಟು ಮನವಿಯನ್ನ ಮಾಡೋಣ ಎಂದರು.
ಚರ್ಚೆ ಆದಂತಹ ಮೌಲ್ಯಾಧಾರಿತ ವಿಷಯಗಳ ಬಗ್ಗೆ ಅತಿಯಾದಂತಹ ಚರ್ಚೆ ನಡೆದಿದೆ. ಅದರಲ್ಲಿ ನಮ್ಮ ವೆಂಕಟೇಶ್ ಮೂರ್ತಿ ಸರ್ ಆಗಲೇ ಪ್ರತಿಯೊಂದು ಪಾಯಿಂಟ್ಸ್ ಹಾಕೊಂಡಿದ್ದಾರೆ, ಏನೇನ್ ಮಾಡ್ಬೋದು ಸರ್ಕಾರಕ್ಕೆ, ನಾವೇನೇನ್ ಈಗ ನಾನಿಲ್ಲಿ ಸಂಸದನಾಗಿ ಬಂದಿದ್ರು ಸಹ ನಿಮ್ಗೆಲ್ಲ ಅನ್ನಿಸ್ಬೋದು, ನಮ್ಮ ಪಕ್ಷದ ಆಡಳಿತವೇ ರಾಜ್ಯ ಸರ್ಕಾರದಲ್ಲಿದೆ ಅಂತ ಹೇಳಿ. ಆದ್ರೆ ಅಭಿವೃದ್ಧಿ ಮತ್ತೆ ಯೋಗಕ್ಷೇಮ ಅಂತ ಬಂದಾಗ ಸಂಸದ ಪಕ್ಷಕ್ಕಿಂತ ಹೆಚ್ಚಾಗಿ ಜಿಲ್ಲೆ ಅಭಿವೃದ್ಧಿಯಾಗಿ ನಾನು ಪರಿಗಣಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಜಿಲ್ಲೆ ಜನ ಇದ್ರಷ್ಟೇ ನಮಗೆ ಪಕ್ಷ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು. ಹಾಗಾಗಿ ನಿಮ್ಮೆಲ್ಲರ ಪರ ನಿಂತ್ಕೊಳ್ಳೋ ಕೆಲಸವನ್ನ ಮಾಡ್ತೀವಿ. ಮೊನ್ನೆ ಸಹ ನಮ್ಮ ಜನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, MC Sudhakar sir ಹತ್ರ ಮಾತಾಡಿದ್ವಿ. ಅವರು ನಮ್ಗೆ ಸಮಿತಿ ವರದಿ ಸಹ ಇಲ್ಲಿವರೆಗೂ ಬಂದಿಲ್ಲ. ನಾವು ನಮ್ಮ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತ ತೀರ್ಮಾನ ಇಲ್ಲಿವರೆಗೂ ನಾವು ತಗೊಂಡಿಲ್ಲ. ಯಾರು ಗಾಬರಿ ಪಡೋದು ಬೇಡ ಅಂತ ಉನ್ನತ ಶಿಕ್ಷಣ ಸಚಿವರು MC Sudhakar sir ಅಂತ ಹೇಳಿದ್ರು. ಈ ತಕ್ಕ ಮಟ್ಟಿಗೆ ಯಾರು ಅದರಲ್ಲಿ ಗಾಬರಿ ಪಡೋದು ಬೇಡ. ನಾವೆಲ್ಲ ಈಗ ನನ್ನ ಒಂದು ಸಲಹೆ ಏನಂದ್ರೆ,
ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಎಂ ಮಂಜು ಮಾತನಾಡಿ, ವಿಶ್ವವಿದ್ಯಾಲಯ ಇಲ್ಲಿ ಉಳಿಸುವ ನಿಟ್ಟಿನಲ್ಲಿ ಆಗಬೇಕಾದ ಕೆಲಸ ತಡವಾಗಿದೆ ಎಂಬುದು ನನ್ನ ಭಾವನೆ. ಕಾಲೇಜುಗಳನ್ನು ಯಾವ ಸರ್ಕಾರ ಬಂದರೂ ಮುಚ್ಚುವುದಕ್ಕೆ ಆಗುವುದಿಲ್ಲ, ಆದರೆ ವಿಲೀನಗೊಳಿಸಲಾಗುತ್ತದೆ. ಕಾಲೇಜು ಇಲ್ಲೇ ಇದೆಯಲ್ಲ ಎಂದು ಉತ್ತರ ಹೇಳುವುದಕ್ಕೆ ತಯಾರು ಮಾಡಿಕೊಳ್ಳುತ್ತಾರೆ. ನಾನು ಶಾಸಕನಾಗಿದ್ದಾಗ ಮೈಸೂರು ಯೂನಿವರ್ಸಿಟಿಯಲ್ಲಿ ಪ್ರಾರಂಭವಾಯಿತು. ಯೂನಿವರ್ಸಿಟಿ ಸ್ಥಾಪನೆ ಮಾಡುವುದು ಆ ಜಿಲ್ಲೆಗಳಿಗೆ ಹೆಚ್ಚು ಗೌರವ ತರುವ ಕೆಲಸ ಮಾಡಿದ ಸರ್ಕಾರಗಳಿಗೆ ಗೌರವ ಸಲ್ಲಿಸಬೇಕು. ಅದು ಯಾವುದೇ ಸರ್ಕಾರ ಆಗಿರಲಿ ಎಂದರು.
ಆಗಬೇಕು ಅಂತ ಆಸೆ ಇಟ್ಕೊಂಡು ಮಾಡಿ ತಡ ಆಯಿತು ಅಂತಕ್ಕಂಥದ್ದು ನನ್ನ ಭಾವನೆ. ಮೊದಲನೇದಾಗಿ ಇದು ಮೊದಲೇ ಮಾಡಬೇಕು. ಈಗ ಆಗಲೇ ನನಗೆ ಗೊತ್ತಿರೋ ಹಾಗೆ ಒಂದು ರಿಪೋರ್ಟ್ನ ತರಿಸ್ಕೊಂಡಿದ್ದಾರೆ. ಈಗಾಗಲೇ ರಿಪೋರ್ಟ್ನ ತರಿಸ್ಕೊಂಡು ಮುಚ್ಚೋದು ಅಂತ ಹೇಳಿ ಅಂತೇಳಿ ನಾವು ಮುಚ್ಚೋದಿಲ್ಲ ಅಂತಲೂ ಕೂಡ ಹೇಳಿದ್ವಿ. ನಾವು ಸದನದಲ್ಲಿ ನಾವು ಮಂತ್ರಿಗಳನ್ನ ನಾವು ಹೇಳ್ತೀವಿ, ಕಾಲೇಜನ್ನು ಮುಚ್ಚಕ್ಕೆ ಸರ್ಕಾರ ಕೈಯಲ್ಲಿ ಯಾವ ಸರ್ಕಾರ ಬಂದು ಮುಚ್ಚಕ್ಕಾಗಲ್ಲ, ಆದರೆ ವಿಲೀನಗೊಳಿಸ್ತಾರೆ ಅಂತೆ, ಯೂನಿವರ್ಸಿಟಿಗೆ ವಿಲೀನಗೊಳಿಸ್ತಾರೆ. ಅದೇ ನಿಮ್ಮ ಕಾಲೇಜ್ ಅಲ್ಲೇ ಇದೆಯಲ್ಲಪ್ಪ, ನಾವೇನೂ ಮಾಡಿಲ್ಲ ಅಂತ ಉತ್ತರ ಹೇಳಕ್ಕೆ ಅವರು ತಯಾರು ಮಾಡ್ಕೊಂಡ್ರು. ಬಹುಶಃ ಇದು ನಾನು ಅವಾಗ ಶಾಸಕನಾಗಿದ್ದೆ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ಎಲ್ ಮಲ್ಲೇಶ್ ಗೌಡ ಮಾತನಾಡಿ, ವಿದ್ಯಾರ್ಥಿಗಳ ಮೊದಲ ಆಯ್ಕೆ ಸರ್ಕಾರ ಶಿಕ್ಷಣ ಸಂಸ್ಥೆಗಳು. ಇಂಜಿನಿಯರಿಂಗ್, ವೈದ್ಯಕೀಯ ಯಾವುದೇ ಆಗಲಿ ಸರ್ಕಾರಿ ಸಂಸ್ಥೆಗಳಿಗೆ ಬರಲು ಮುಂದಾಗುತ್ತಾರೆ. ಸೀಟು ಇಲ್ಲದಾಗ ಅನಿವಾರ್ಯವಾಗಿ ಖಾಸಗಿ ಕಡೆ ಹೋಗುತ್ತಾರೆ. ಏನಾದರೂ ಈ ರೀತಿ ತಾತ್ಸಾರ ಮಾಡಿದರೆ ಮುಂದಿನ ದಿನಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಉನ್ನತ ಶಿಕ್ಷಣ ಸಂಸ್ಥೆ ಸ್ಥಾಪಿಸಲು ಮುಂದಾದರೆ ಆ ಖಾಸಗಿಯವರು ಮಾಡಿದ ನಿರ್ಣಯದಂತೆ ಉನ್ನತ ಶಿಕ್ಷಣ ಸಾಗುತ್ತದೆ ಎಂದು ಎಚ್ಚರಿಸಿದರು. ಇದರಿಂದ ಯಾವ ಯಾವ ಸಂಸ್ಥೆ ಯಾವ ಯಾವ ಮೌಲ್ಯವನ್ನು ಬಿತ್ತಬಹುದು. ಸರ್ಕಾರದವರು ಹೀಗೆ ಮುಂದುವರಿದರೆ ಬಂಡವಾಳಶಾಹಿಗಳು ತಮಗೆ ಬೇಕಾದ ಮೌಲ್ಯಗಳನ್ನು ಯುವ ತಲೆಮಾರಿಗೆ ಬಿತ್ತುತ್ತಾರೆ. ಇದು ಉನ್ನತ ಶಿಕ್ಷಣದ ದೊಡ್ಡ ದುರಂತದ ಸಂಗತಿಯಾಗಿತ್ತು ಎಂದು ಬೇಸರ ವ್ಯಕ್ತಪಡಿಸಿದರು.
ಎಲ್ಲಿಂದ ಎಲ್ಲಿವರೆಗೆ ಹೋಗಿ ವಿದ್ಯಾರ್ಥಿಗಳ ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ನಮ್ಮ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಂದ ಹಿಡಿದು ನಗರ ಪ್ರದೇಶದ ವಿದ್ಯಾರ್ಥಿಗಳು ಕೂಡ ಮೊದಲನೇ ಆಯ್ಕೆಯಾಗಿ ಸರ್ಕಾರಿ ಸಂಸ್ಥೆಗಳನ್ನು ತಗೋತಾರೆ. ನೀವು ಮೆಡಿಕಲ್ ಎಜುಕೇಶನ್ಗೆ ಬನ್ನಿ, ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ಎಂಜಿನಿಯರಿಂಗ್ ಎಜುಕೇಶನ್ಗೆ ಬನ್ನಿ, ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ನೀವು ಜನರಲ್ ಎಜುಕೇಶನ್ಗೆ ಬನ್ನಿ, ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆ. ಆ ಸಂಸ್ಥೆಗಳಲ್ಲಿ ಜಾಗ ಇಲ್ಲ ಅಂದಾಗ ಅನಿವಾರ್ಯವಾಗಿ ಖಾಸಗಿ ವಲಯಕ್ಕೆ ಹೋಗ್ತೀರಾ. ನೀವೇನಾದರೂ ಈ ರೀತಿ ತಾತ್ಸಾರ ಮಾಡಿದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಉನ್ನತ ಶಿಕ್ಷಣಕ್ಕೂ ಕೂಡ ಪ್ರವೇಶವನ್ನ ಮಾಡ್ತವೆ. ಮಾಡಿದಾಗ ಇದು ಕೂಡ ಹೋಗ್ತದೆ. ನಮ್ಮ ವಿದ್ಯಾರ್ಥಿಗಳು ತಮ್ಮ ಆಯ್ಕೆಯಾಗಿ ಇವತ್ತೇನು ಪ್ರಥಮ ಆಯ್ಕೆಯಾಗಿ ಶಿಕ್ಷಣ ಸಂಸ್ಥೆ.
ಈ ಸಂದರ್ಭದಲ್ಲಿ ಹಾಸನ ವಿಶ್ವವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿಯ Doctor YS Veerabhadrappa, RB Venkatesh Murthy, Dharmesh, HK Sandesh, HUDA ಮಾಜಿ ಅಧ್ಯಕ್ಷ ನವಿಲೆ ಅಣ್ಣಪ್ಪ, ಎಚ್ಪಿ ಮೋಹನ್, ಹಿರಿಯ ಪತ್ರಕರ್ತ ವೆಂಕಟೇಶ್, ಹಸಿರುಭೂಮಿ ಪ್ರತಿಷ್ಠಾನದ BK Manjunath, HR Naveen Kumar, MG Prithvi, ಸಾಹಿತಿ ರೂಪಾ ಹಾಸನ್, ತಾರಾ ಚಂದನ್, ರಮೇಶ್, ಬಿ ಪುಷ್ಪ, ಸಮೀರ್ ಅಹ್ಮದ್ ಇತರರು ಉಪಸ್ಥಿತರಿದ್ದರು.